ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ಮನೆಯಲ್ಲಿ ಮಾನ್ಯತಾ ಜೆಕೆ ಈತನಿಗೆ ಬಂದೂಕು ಹಿಡಿದು ಈ ಪ್ರಕಾರ ಗೇಮ್ ಆಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಜೆಕೆ ನೀವೆಲ್ಲರೂ ಸೇರಿ ಆಚೆ ಕಡೆ ನನ್ನ ಮೇಲೆ ಮಾಡಿರುವ ರೈಡನ್ನೇ ನನಗೆ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಈಗ ಶೂಟ್ ಬೇರೆ, ದಯವಿಟ್ಟು ನನ್ನ ಬಿಟ್ಟುಬಿಡಿ ಅಂತ ಮಾನ್ಯತೆಗೆ ಕೈ ಮುಗಿದು ಹೇಳ್ತಾನೆ. ಆಗ ಮಾನ್ಯತಾ ಪ್ರಾಕ್ಟೀಸ್ ಎಲ್ಲ ಚೆನ್ನಾಗೇ ಆಯ್ತಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಸೀತಾಲಕ್ಷ್ಮಿ ಎಸ್ ಸೂಪರ್ ಅಂತ ಹೇಳ್ತಾಳೆ. ಅದಕ್ಕೆ ಜೆಕೆ ಹೌದೌದು ಸೂಪರ್, ನಿಮಗೇನೋ ಪ್ರಾಕ್ಟೀಸ್ ಚೆನ್ನಾಗೇ ಆಯಿತು, ಆದರೆ ನನಗೆ ಕಷ್ಟವಾಗಿರೋದು ನನಗೆ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಇವತ್ತು ಮಂಡೇ, ನಾಳಿದ್ದು ಟ್ಯೂಸ್ಡೇ, ನಾಳಿದ್ದು ವೆನ್ಸ್ಡೇ ಅಂತ ಹೇಳ್ತಾಳೆ. ಅದಕ್ಕೆ ಜೆಕೆ ಮಾನ್ಯತೆಗೆ ಹಲೋ ಮೇಡಮ್, ಇಲ್ಲಿ ಕನ್ನಡ ಅಷ್ಟೇ ಹೇಳಬೇಕು ಅಂತ ಹೇಳ್ತಾನೆ. ಆಮೇಲೆ ಗುರುವಾರ ಶುಕ್ರವಾರ ಅದು ಆಮೇಲೆ ಅಂತ ಹೇಳ್ತಿರುವಾಗಲೇ ಜೆಕೆ ನನಗೆ ಗೊತ್ತಿಲ್ವಾ ಶನಿವಾರ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಅದು ನಮಗೆ ಮಾತ್ರ, ಆ ರಾಮಾಚಾರಿಗೆ ಶವದ ವಾರ ಅಂತ ಹೇಳ್ತಾಳೆ. ಅದಕ್ಕೆ ಜೆಕೆ ಏನು ಅಂತ ಕೇಳ್ತಾನೆ. ಮಾನ್ಯತಾ ರಾಮಾಚಾರಿ ಸತ್ತಾಗ ಅದು ಶವದ ವಾರ ತಾನೇ ಅಂತ ಹೇಳ್ತಾಳೆ. ಅದಕ್ಕೆ ಸೀತಾಲಕ್ಷ್ಮಿ ನಮಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳಿ ಅಂತ ಹೇಳ್ತಾಳೆ. ಆಗ ಮಾನ್ಯತಾ ರಾಮಾಚಾರಿ ಪೂಜೆ ಮಾಡುವಾಗ ನಾವು ಅವನ ಹಿಂದೆ ಹೋಗಿ ಅವನಿಗೆ ಗುಂಡು ಹೊಡೆದು ಅವನಿಗೆ ಸಾಯಿಸ್ಬಿಡೋಣ ಅಂತ ಹೇಳ್ತಾಳೆ. ಇದನ್ನೆಲ್ಲ ಮಾನ್ಯತಾಳ ಗಂಡ ಜಯಶಂಕರ್ ಇದನ್ನು ನೋಡಿ ಜೆಕೆ ಈತನು ಸುಮ್ಮನಾಗಿರಿ ಅಂತ ಹೇಳಿದ್ರು ಕೂಡ ಮಾನ್ಯತಾ ಕೇಳಿಸ್ಕೊಳ್ಳದೆ ಮಾತಾಡ್ತಿದ್ದಾಗ ಜೆಕೆ ಈತ ನಾನು ಹೇಳಿದ್ದು ನಿಮಗೆ ಅರ್ಥ ಆಗ್ತಿಲ್ವಾ, ಬಾಗಿಲ ಕಡೆ ನೋಡ್ರಿ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಬಾಗಿಲ ಕಡೆ ನೋಡಿದಾಗ ಅಲ್ಲಿ ಜಯಶಂಕರ್ ನಿಂತಿರುವುದನ್ನು ನೋಡಿ ಅವಳು ಗಾಬರಿಯಾಗಿ ಜೈ ನೀನು ಯಾವಾಗ ಬಂದೆ ಅಂತ ಕೇಳ್ತಾಳೆ. ಆಗ ಜಯಶಂಕರ ಅದೇ ನೀನು ಏನೋ ಸಂಡೇ ಮಂಡೇ ಅಂತ ಅಂತಿದ್ಯಲ್ಲ, ಶನಿವಾರ ಶವವಾರ ಅಂತ ಆವಾಗಲೇ ಬಂದೆ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಹಾಗೇನಿಲ್ಲ ಜೈ, ಸುಮ್ಮನೆ ಹೀಗೆ ನಾವು ಮಾತಾಡ್ತಿದ್ದೆವು ಅಂತ ಹೇಳ್ತಾಳೆ. ಅದಕ್ಕೆ ಜಯಶಂಕರ್ ಮಾನ್ಯತಾಳ ಕಪಾಳಿಗೆ ಜೋರಾಗಿ ಹೊಡಿತಾನೆ. ಆಗ ಮಾನ್ಯತಾ ನನಗೆ ಹೊಡಿತಾ ಇದೆಯಾ ಜೈ ಅಂತ ಕೇಳ್ತಾಳೆ. ಆಗ ಜಯಶಂಕರ್ ನಿನಗೆ ಬರೀ ಹೊಡಿಬಾರ್ದು, ನಿನಗೆ ಸಾಯಿಸಬೇಕು ಅಂತ ಹೇಳಿ ಮತ್ತೆ ಅವಳ ಕಪಾಳಿಗೆ ಹೊಡಿತಾನೆ. ಇದನ್ನೆಲ್ಲ ಮರೆಯಲ್ಲಿ ನಿಂತು ನೋಡುತ್ತಿದ್ದ ರುಕ್ಕು, ಚಾರು ಅಪ್ಪ ಇಲ್ಲಿಗೆ ಯಾಕೆ ಬಂದಿದ್ದಾರೆ, ನಾನು ಇವರ ಕಣ್ಣಿಗೆ ಬೀಳಬಾರ್ದು ಅಂತ ಅಲ್ಲಿಂದ ಹೋಗಿ ಮರೆಯಾಗಿ ನಿಲ್ತಾಳೆ. ಆಗ ಜಯಶಂಕರ್ನು ಮಾನ್ಯತೆಗೆ ಅಮ್ಮ ಅಂದರೆ ಏನು ಅಂತ ಗೊತ್ತಾ, ತನ್ನ ಮಗುನ 10 ತಿಂಗಳು ಹೊತ್ತು ಹೆತ್ತು ಬೆಳೆಸಿದವಳು. ಅಪ್ಪ ಅಂದರೆ ಏನು ಗೊತ್ತಾ, ತನ್ನ ಮಗು ಹೊಟ್ಟೆಯಿಂದ ಸುರಕ್ಷಿತವಾಗಿ ಬರಲಿ ಅಂತ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯ್ತಾ ಇರೋನು. ಒಂದು ವೇಳೆ ಅಮ್ಮ ಆದವಳು ಹೆತ್ತಾಯಿತು ಅಂತ ಸುಮ್ಮನೆ ಇರ್ಬೋದು, ಆದರೆ ಒಬ್ಬ ತಂದೆ ಆ ಮಗುನ ಭವಿಷ್ಯನ ಯೋಚನೆ ಮಾಡ್ತಾನೆ. ತನ್ನ ತೋಳಿನ ಮೇಲೆ ಹೊತ್ಕೊಂಡು ಮಗುನ ಒಂದೊಂದು ವಿಷಯನೂ ಎಲ್ಲರ ಮುಂದೆ ಹೇಳ್ಕೊಂಡು ಜೀವನ ಸಾಗಿಸೋನು ಒಬ್ಬ ತಂದೆ ಆಗಿರ್ತಾನೆ. ಅಪ್ಪ ಆದವನು ಎರಡು ಸಲ ಖುಷಿ ಪಡ್ತಾನೆ. ಯಾವಾಗ ಗೊತ್ತಾ, ಒಂದು ತಾನು ಅಪ್ಪ ಆದಾಗ, ಇನ್ನೊಂದು ತನ್ನ ಮೊಮ್ಮಗುಗೆ ಮಗು ಆದಾಗ, ಅಂದರೆ ತಾತ ಆಗ್ತಾನೆ ಅಂತ ಗೊತ್ತಾದಾಗ. ಅಪ್ಪ ಆದಾಗ ಬರೀ ಸಂತೋಷ ಪಡ್ತಾನೆ, ಆದರೆ ತಾತ ಆದರೆ ಸಂತೋಷದ ಜೊತೆ ಸಂಭ್ರಮನೂ ಪಡ್ತಾನೆ. ಆ ಸಂಭ್ರಮ ತಾತನಿಗೆ ಮಾತ್ರ ಅಲ್ಲ, ಅಜ್ಜಿಗೂ ಇರುತ್ತೆ. ಆದರೆ ನೀ ಸಂತೋಷ ಪಡದೇ ಇದ್ದರೂ ಪರವಾಗಿಲ್ಲ, ಆದರೆ ಯಾರೂ ಮಾಡದೇ ಇರೋ ಕೆಲಸವನ್ನು ನೀನು ಮಾಡಿದ್ದೀಯಲ್ಲೇ, ಸಂತೋಷವಾಗಿದ್ದ ನನ್ನ ಮಗಳ ಜೀವನದಲ್ಲಿ ಶುಭಾಶಯ ಹೇಳದೆ ಸಂತಾಪ ಹೇಳೋ ಥರ ಮಾಡಿದೆಯಲ್ಲೇ ನೀನು ರಾಕ್ಷಸಿ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಜೈ ಅಂತ ಹೇಳ್ತಿರುವಾಗಲೇ ಅವನು ಮಾನ್ಯತಾಳಿಗೆ ಮತ್ತೆ ಕಪಾಳಕ್ಕೆ ಹೊಡಿತಾನೆ.
ಇದನ್ನು ನೋಡಿ ರುಕ್ಕು ಮತ್ತು ಸೀತಾಲಕ್ಷ್ಮಿ ಮತ್ತು JK ನೋಡಿ ಏನು ಈ ಥರ ಹೊಡಿತಿದ್ದಾರಲ್ಲ ಅಂತ ಗಾಬರಿ ಆಗಿ ನೋಡ್ತಿರ್ತಾರೆ. ಆಗ ಜಯಶಂಕರ್, ನೀನು ಈ ಥರ ಮಾಡ್ತೀಯ ಅಂತ ಗೊತ್ತಿರಲಿಲ್ಲ, ನೀನು ಒಬ್ಬ ತಾಯಿನ ಒಂದು ಹೆಣ್ಣಾಗಿ ಇಂಥ ಕೆಲಸ ಮಾಡೋಕ್ಕೆ ಮನಸ್ಸಿಗೆ ಬಂತು, ನಿನಗೆ ನಮ್ಮ ಅಪ್ಪ ಅಮ್ಮನಿಗೆ ಒಳ್ಳೆಯ ಸೊಸೆಯಾಗಿ ಇರೋಕ್ಕಾಗಲಿಲ್ಲ, ನನಗೆ ಒಳ್ಳೆಯ ಹೆಂಡತಿಯಾಗಿ ಇರೋಕ್ಕಾಗಲಿಲ್ಲ, ಕಡೆ ಪಕ್ಷ ನಿನ್ನ ಮಗಳಿಗೆ ಒಳ್ಳೆಯ ತಾಯಿಯಾಗಿ ಇರಲಿಲ್ವಲ್ಲೇ, ಹೆಣ್ಣಾಗಿ ಇರೋಕ್ಕೆ ನಾಲಾಯಕ್ ನೀನು ಅಂತ ಹೇಳ್ತಾನೆ. ಆಗ ಮಾನ್ಯತಾ, ಹೌದು ಯಾಕೆ ಅಂತ ನೀನು ಯೋಚನೆ ಮಾಡಿದ್ಯಾ? ನಿನ್ನ ತಂದೆ ತಾಯಿ ಇದ್ದಾರಲ್ಲ, ಅವರು ನನ್ನ ಮಾತಿಗೆ ಬೆಲೆ ಕೊಟ್ಟು ಒಳ್ಳೆಯ ಸೊಸೆಯಾಗಿ ಬಿಟ್ಟಿದ್ದಾರಲ್ಲ, ನಾನು ಹಾಗೆ ಇರ್ತಾ ಇದ್ದೆ. ನಾನು ಹೇಳೋ ಮಾತನ್ನು ನೀನು ಕೇಳಿದ್ರೆ ನಿನಗೆ ಒಳ್ಳೆಯ ಹೆಂಡತಿಯಾಗಿ ಇರ್ತಾ ಇದ್ದೆ. ನನ್ನ ಬೇಬಿ ನನ್ನ ಮಾತು ಕೇಳದೆ ಆ ದರಿದ್ರ ರಾಮಾಚಾರಿನ ಮದುವೆ ಆಗದೇ ಇದ್ದರೆ ನಾನು ಅವಳಿಗೆ ಒಳ್ಳೆಯ ತಾಯಿಯಾಗಿ ಇರ್ತಾ ಇದ್ದೆ. ಆದರೆ ಇಲ್ಲಿ ಯಾರೂ ನನ್ನ ಮಾತು ಕೇಳೇ ಇಲ್ವಲ್ಲ. ಈ ಮಾನ್ಯತಾ ಹುಟ್ಟಿರೋದೇ ತನ್ನ ತಾಳಕ್ಕೆ ಹಾಗೆ ಬೇರೆಯವರನ್ನು ಕುಣಿಸೋಕೆ, ಅದು ಬಿಟ್ಟು ಬೇರೆಯವರನ್ನು ಅವರ ಇಷ್ಟದ ಹಾಗೆ ಕುಣಿಯೋಕೆ ಬಿಟ್ಟು ಸುಮ್ಮನೆ ನೋಡ್ಕೋತಾ ಕೂರೋದಕ್ಕೆ ಅಲ್ಲ. ಅದೇನೇ ಆಗಲಿ ಆ ದರಿದ್ರ ರಾಮಾಚಾರಿನ ಸಾಯಿಸದೆ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾಳೆ. ಆಗ ಜಯಶಂಕರ್ ಮತ್ತೆ ಮಾನ್ಯತೆಗೆ ಕಪಾಳಿಗೆ ಹೊಡೆದು ಹುಷಾರ್ ಅಂತ ಹೇಳ್ತಾನೆ. ಇತ್ತ ಕಡೆ ರಾಮಾಚಾರಿ ಮನೆಯಲ್ಲಿ ಚಾರು ಮೇಡಮ್ ಅಂತ ಮೆಹಂದಿಯನ್ನು ಕೈಯಲ್ಲಿ ಹಿಡ್ಕೊಂಡು ಹೇಳ್ತಾ ಬರ್ತಿರ್ತಾನೆ. ಆಗ ಚಾರು ಬಂದು ಯಾಕೆ ರಾಮಾಚಾರಿ ಇಷ್ಟು ಕಿರಿಚ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ ಕೈಯಲ್ಲಿ ಇರುವುದನ್ನು ನೋಡಿ ಇದೇನಿದು ಅಂತ ಕೇಳ್ತಾಳೆ. ಆಗ ರಾಮಾಚಾರಿ ಇದಕ್ಕೆ ಮೆಹಂದಿ ಅಂತ ಮತ್ತು ಗೋರಂಟೆ ಅಂತಾನೂ ಹೇಳ್ತಾರೆ ಅಂತ ಹೇಳ್ತಾನೆ. ಆಗ ಚಾರು ಇದು ಯಾಕೆ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ ನನಗೆ ಅಂತ ಹೇಳ್ತಾನೆ. ಅದಕ್ಕೆ ಚಾರು ಇದು ನಿನಗ ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ ಹೆಂಡತಿ ನನ್ನವಳೆ ಅಂದಾಗ ಇದು ನನಗೆ ಅಂತ ಹೇಳಬೇಕು ತಾನೇ ಅಂತ ಹೇಳ್ತಾನೆ. ಆಗ ಚಾರು ಅಲ್ಲ ರಾಮಾಚಾರಿ ಇದೆಲ್ಲ ಇವಾಗ ಯಾಕೆ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ ನೀವು ತಂಪಾಗಿ ಇರಬೇಕು, ಗೋರಂಟೆ ಹಾಕಿದಾಗ ನಿಮ್ಮ ದೇಹನೂ ತಂಪಾಗಿರುತ್ತೆ, ಕಣ್ಣಿಗೂ ತಂಪು, ನಿಮ್ಮ ಮನಸ್ಸಿಗೂ ಆನಂದ ಆಗುತ್ತೆ. ನಿಮ್ಮ ಮನಸ್ಸು ಆನಂದವಾಗಿದ್ದರೆ ನಿಮ್ಮ ಹೊಟ್ಟೆಯಲ್ಲಿರುವ ಮಗುನೂ ಆನಂದ ಮತ್ತು ಸಂತೋಷವಾಗಿರುತ್ತೆ. ಬಸ್ರಿ ಹಣ್ಣಿಗೆ ಯಾವಾಗಲೂ ಉಷ್ಣ ಆಗಬಾರ್ದು, ಅದಕ್ಕೆ ತಾನೇ ನಿಮಗೆ ಪೈನಾಪಲ್ ಹಣ್ಣು ತಿನ್ನಿಸ್ತಾ ಇರೋದು, ಬನ್ನಿ ಬನ್ನಿ ಅಂತ ಅವಳನ್ನು ಕರೆದು ಕೂಡಿಸಿ ಅವಳ ಕಾಲಿಗೆ ಕೈಗೆ ಮೆಹಂದಿ ಹಚ್ತಾನೆ. ಮೆಹಂದಿ ಹಚ್ಚುವಾಗ ಚಾರು ಪ್ರೀತಿಯಿಂದ ಸರಸದಿಂದ ರಾಮಾಚಾರಿಗೆ ಮಾತಾಡ್ತಿರ್ತಾಳೆ. ಇತ್ತ ಕಡೆ ಜಯಶಂಕರ್ ಮಾನ್ಯತೆಗೆ ಏನು ನೀನು ಹಾಕುವ ತಾಳಕ್ಕೆ ನಮ್ಮ ಅಪ್ಪ ಅಮ್ಮ ಕುಣಿದ್ರೆ ಅವರು ಒಳ್ಳೆಯವರ ಅಲ್ವಾ, ನೀನು ಹೇಳೋದಕ್ಕೆ ಚಾರು ಒಪ್ಕೊಂಡಿದ್ರೆ ಅವಳು ಒಳ್ಳೆಯವಳ ಅಲ್ವಾ, ನೀನು ಹೇಳೋದಕ್ಕೆಲ್ಲ ತಲೆ ಅಲ್ಲಾಡಿಸ್ಕೊಂಡು ಅಮ್ಮವ್ರ ಗಂಡ ಆಗಿದ್ರೆ ನಾನು ಒಳ್ಳೆಯವನು ಅಲ್ವಾ, ಬಾಳೋಕೆ ಬಂದಿರೋ ಸೊಸೆ ಮನೆ ಗೌರವನ ನಂದಾದೀಪ ಥರ ಕಾಪಾಡ್ಕೋಬೇಕು, ಅದನ್ನು ಬಿಟ್ಟು ಕ್ಲಬ್ಬು ಪಬ್ಬು ಅಂತ ಸುತ್ತಾಡಬಾರ್ದು, ಅದೆಲ್ಲ ಸರಿಯಲ್ಲ ಅಂತ ನಿನಗೆ ದೊಡ್ಡವರು ಹೇಳಿದ್ರೆ ನಿನಗೆ ನನ್ನ ತಂದೆ ತಾಯಿ ತಪ್ಪಾಗಿ ಕಾಣಿಸ್ತಾರಲ್ವಾ. ಹೆಂಡತಿ ಆದವಳು ಗಂಡನ ಯೋಗಕ್ಷೇಮ ನೋಡಿಕೊಂಡು ಅವನ ಜೊತೆ ಪ್ರೀತಿಯಿಂದ ಇರಬೇಕು, ಅದ್ರ ಬದಲು ಚೆನ್ನಾಗಿ ಕುಡ್ಕೊಂಡು ತೂರಾಡ್ಕೊಂಡು ಮನೆಗೆ ಬಂದರೆ ನಮ್ಮ ಮನೆ ಮಾನ ಮರ್ಯಾದೆ ಏನಾಗುತ್ತೆ ಅಂದರೆ ನಾನು ಕೆಟ್ಟವನು ಅಲ್ವಾ? ಏನು ಹೇಳಿದೆ ನೀನು ನೋಡಿದ ಹುಡುಗನ ನಮ್ಮ ಹುಡುಗಿ ಮದುವೆಯಾಗಬೇಕಿತ್ತು, ನೀನು ರೋಡ್ ರೋಡಿಗಿಳಿದು ಹುಡುಕಾಡಿದ್ರು ನಮ್ಮ ರಾಮಾಚಾರಿ ಥರ ತರಹ ಒಂದು ಹುಡುಗನೂ ಸಿಗ್ತಾ ಇರಲಿಲ್ಲ. ಒಬ್ಬ ಅಪ್ಪ ಅಮ್ಮಗೆ ನಿಜವಾಗಿ ಸಂತೋಷ ಆಗೋದು ಯಾವಾಗ ಗೊತ್ತಾ? ತಮ್ಮ ಮಕ್ಕಳು ತಮ್ಮ ಮುಂದೆ ಸಂತೋಷವಾಗಿ ಇರುವಾಗ. ತನ್ನ ಮಗಳು ಚಾರು ರಾಮಾಚಾರಿಯ ಮನೆಯಲ್ಲಿ ಎಷ್ಟು ಸಂತೋಷವಾಗಿದ್ದಾಳೆ ಗೊತ್ತಾ? ಅದೆಲ್ಲ ಕಾರಣ ರಾಮಾಚಾರಿ ಚಾರುನ ರಾಣಿ ಥರ ನೋಡ್ಕೊಳ್ಳೋದು. ನೀ ಹುಟ್ಟಿದಾಗಿನಿಂದ ಕೊಡದಿದ್ದ ಪ್ರೀತಿನ ಆ ರಾಮಾಚಾರಿ ಕೊಟ್ಟಿದ್ದಾನೆ. ಅವಳಿಗೋಸ್ಕರ, ಅವಳ ಸಂತೋಷಕ್ಕೋಸ್ಕರ ರಾಮಾಚಾರಿ ಏನು ಬೇಕಾದರೂ ಮಾಡ್ತಾನೆ. ನೆಮ್ಮದಿ ಅನ್ನೋದು ಆ ಮನೆಯಲ್ಲಿ ಇರೋ ಹಣ ಆಸ್ತಿ ಅಂತಸ್ತಿಗೆ ಸಿಗೋದಿಲ್ಲ. ಮನೆಯಲ್ಲಿರೋ ಬಂಧು ಬಳಗದಿಂದ ಮತ್ತು ಮಾತು. ನನಗೆ ಅವರ ಮನೆಗೆ ಹೋದಾಗಲೇ ಗೊತ್ತಾಗಿದ್ದು ಆ ಮನೆಯಲ್ಲಿ ಪ್ರೀತಿ ಪ್ರೇಮ ಮಾತ್ರನೇ ಅಲ್ಲ, ಸಂತೋಷ ಸಂಭ್ರಮ ನೆಮ್ಮದಿ ತುಂಬಿ ತುಳುಕ್ತಿದೆ ಅಂತ ಅಂದಾಗ ಮಾನ್ಯತಾ ಸಾಕು ಸುಮ್ಮನಿರು ಅಂತ ಹೇಳ್ತಾಳೆ. ಅದಕ್ಕೆ ಜಯಶಂಕರ್ ಮಾನ್ಯತೆಗೆ ನೀನು ಹೆಣ್ಣಾಗಿರೋಕೆ ಲಾಯಕ್ಕಿಲ್ಲ ಮತ್ತು ನೀನು ಈ ಭೂಮಿ ಮೇಲೆ ಇರೋಕೆ ಲಾಯಕ್ಕಿಲ್ಲ. ಹೆತ್ತ ಮಗಳು ಅಂತಾನೂ ನೋಡದೆ ಅವಳ ಹೊಟ್ಟೆಯಲ್ಲಿ ಹುಟ್ಟುವ ಮಗುನ ಸಾಯಿಸೋಕೆ ಪ್ರಯತ್ನ ಪಟ್ಟಿದ್ದೀಯಲ್ಲ ನೀನು ಅಂತ ಹೇಳಿ ಮಾನ್ಯತೆಗೆ ಮತ್ತೆ ಕಪಾಳಕ್ಕೆ ಹೊಡಿತಾನೆ. ಮತ್ತು ಇದು ಲಾಸ್ಟ್ ವಾರ್ನಿಂಗ್, ನಾನು ಮದುವೆ ಆದಾಗಿನಿಂದ ನೀನು ಮಾಡೋ ತಪ್ಪುಗಳನ್ನ ಕ್ಷಮಿಸ್ಕೊಂಡೇ ಬಂದಿದ್ದೀನಿ. ಆದರೆ ಮಾಡಿರೋ ತಪ್ಪನ್ನು ಮತ್ತೆ ಮತ್ತೆ ಮಾಡ್ತಾ ಇದೀಯಾ. ಇನ್ನು ನಾನು ಸುಮ್ಮನೆ ಇರಲ್ಲ. ಯಾಕೆಂದರೆ ಇಷ್ಟು ದಿನ ನೀನು ಮಾಡೋ ತಪ್ಪಿನಿಂದ ನನ್ನ ಮನಃಶಾಂತಿ ಹೋಗಿತ್ತು. ಆದರೆ ಈಗ ನನ್ನ ಮಗಳ ಜೀವನಕ್ಕೂ ಕಷ್ಟ ಆಗ್ತಿದೆ ಅಂತ ಗೊತ್ತಾಗಿದ್ರೂ ನಾನು ಸುಮ್ಮನೆ ಇದ್ದರೆ ನನ್ನಂಥ ಒಳ್ಳೆ ಅಪ್ಪನೇ ಆಗಲ್ಲ. ಇನ್ನು ಮೇಲೆ ನೀನು ನನ್ನ ಮಗಳ ವಿಷಯಕ್ಕೆ ಆಗಲಿ ನನ್ನ ಅಳಿಯನ ವಿಷಯಕ್ಕೆ ಆಗಲಿ ಹೋಗಬಾರ್ದು. ಆಮೇಲೆ ಹುಟ್ಟೋ ನನ್ನ ಮೊಮ್ಮಗು ವಿಷಯಕ್ಕೆ ಹೋಗಬಾರ್ದು. ಇದನ್ನೆಲ್ಲ ಮೀರಿ ನೀನು ಹೋದರೆ ಅಂತ ಅನ್ನುತ್ತಿರುವಾಗಲೇ ಮಾನ್ಯತಾ ನಾನು ಅವರ ವಿಷಯಕ್ಕೆ ಹೋಗೇ ಹೋಗ್ತೀನಿ ಅಂತ ತಿರುಗಿ ಮಾತಾಡ್ತಾಳೆ. ಆಗ ಮಗಳ ಹೊಟ್ಟೆಯಲ್ಲಿರುವ ಆ ಬಿಕಾರಿ ಮಗುನ ಗುರುತೇ ಇಲ್ಲದ ಹಾಗೆ ಮಾಡೋವರೆಗೂ ಈ ಮಾನ್ಯತೆಗೆ ನೆಮ್ಮದಿ ಇಲ್ಲ. ಚಾರು ಮಗು ಆಗ್ಬಿಡಲ್ಲ. ಮೊದಲು ಚಾರು ಆ ಮಾನ್ಯತಾ ಮಗಳು. ಮಾನ್ಯತಾ ಮೊಮ್ಮಗು ಆಗೋದಕ್ಕೆ ಒಂದು ಯೋಗ್ಯತೆ ಬೇಕು ಜೈ. ಈ ತಿರುಪೆ ಎತ್ತವನ ಮಗುನ ನನ್ನ ಮೊಮ್ಮಗು ಅಂತ ಒಪ್ಕೊಳ್ಳೋದಕ್ಕೆ ನನ್ನಿಂದ ಆಗಲ್ಲ ಜೈ. ನನ್ನ ಮಗಳು ಹೊಟ್ಟೆಯಲ್ಲಿ ಆ ಬಿಕಾರಿ ಮಗು ಬೆಳೀಬಾರ್ದು. ನನ್ನ ಬೇಬಿನ ಹೊಟ್ಟೆಯಲ್ಲಿ ನನ್ನ ಸ್ಟೇಟಸ್ಗೆ ತಕ್ಕ ಹಾಗಿರೋ ಹುಡುಗನ ಮಗುನೇ ಬೆಳೀಬೇಕು. ಯಾವುದೇ ಕಾರಣಕ್ಕೂ ಆ ದರಿದ್ರ ರಾಮಾಚಾರಿ ಮಗುನ ಬೆಳೆಯೋದಕ್ಕೆ ನಾನು ಬಿಡಲ್ಲ ಅಂತ ಹೇಳ್ತಾಳೆ. ಆಗ ಜಯಶಂಕರ್ ಅಂದರೆ ನೀನು ಬದಲಾಗುವ ಕ್ಯಾರೆಕ್ಟರ್ ಅಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯತಾ ನಾನು ಬದಲಾಗಲ್ಲ ಜೈ, ನನ್ನ ಬೇಬಿ ನಾನು ಹೇಳಿದ ಹಾಗೆ ಕೇಳಬೇಕು. ಅವಳ ಹೊಟ್ಟೆಯಲ್ಲಿ ಆ ರಾಮಾಚಾರಿ ಮಗುನು ಬೆಳೆಯೋದಕ್ಕೆ ನಾನು ಬಿಡಲ್ಲ ಅಂದೆನ್ನುತ್ತಿರುವಾಗಲೇ ಜೈ ಬಂದೂಕನ್ನು ತೆಗೆದು ಅವಳ ಹಣೆಗೆ ಇಟ್ಟು ಕೆಲವು ವಿಷಯದಲ್ಲಿ ಸಾವು ಮಾತ್ರ ಪರಿಹಾರ ಅಂತ ಹೇಳ್ತಾರೆ. ನಿನ್ನ ವಿಷಯದಲ್ಲಿ ಅದೇ ಸರಿಯಾಗಿದೆ. ಮಿಕ್ಕಿದವರು ನೆಮ್ಮದಿಯಾಗಿರ್ಬೇಕಂದ್ರೆ ಇರೋಕ್ಕೂ ಬಿಡಲ್ಲ ಅನ್ನೋರು ಸತ್ರೆ ಒಳ್ಳೇದಲ್ವಾ, ನಿನ್ನನ್ನು ಶೂಟ್ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಮಾನ್ಯತಾ ನೋ ಜೈ, ನನ್ನೇನೂ ಮಾಡಬೇಡ ಅಂತ ಹೇಳ್ತಿರುವಾಗಲೇ ಜೈ ಶೂಟ್ ಮಾಡಿಬಿಡ್ತಾನೆ. ಇತ್ತ ಕಡೆ ಚಾರು ರಾಮಾಚಾರಿ ಅವಳ ಕಾಲು ಕೈಗೆ ಮೆಹಂದಿ ಹಾಕಿದ್ದನ್ನು ನೋಡಿ ಎಷ್ಟು ಚೆನ್ನಾಗಿ ಮೆಹಂದಿ ಹಾಕ್ತೀಯ ನೀನು, ನೀನು ಸಕಲ ಕಲಾವಲ್ಲಭ, ಎಲ್ಲ ಕಲ್ತಿದ್ಯಾ, ಸೂಪರ್ ಅಂತ ಹೇಳ್ತಾಳೆ. ಆಗ ಅದಕ್ಕೆ ರಾಮಾಚಾರಿ ಚಾರು ಮೇಡಮ್ ಹೆಂಡತಿಗೆ ಸಂತೋಷವಾಗಬೇಕಾದ್ರೆ ನಾನು ಏನು ಬೇಕಾದರೂ ಕಲಿತು ಏನು ಬೇಕಾದರೂ ಮಾಡ್ತೀನಿ, ಅಂಥದ್ರಲ್ಲಿ ಮೆಹಂದಿ ಹಾಕೋದು ದೊಡ್ಡ ವಿಷಯನಾ ಅಂತ ಹೇಳ್ತಾನೆ. ಆಗ ಚಾರು ರಾಮಾಚಾರಿ ನೀನು ಇಷ್ಟೆಲ್ಲ ಕಷ್ಟಪಟ್ಟು ಮೆಹಂದಿ ಹಾಕಿದೆಯಲ್ವಾ, ಇವಾಗ ನಾನು ಕೆಲಸ ಮಾಡೋದು ಹೇಗೆ ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ ನಿಮಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳಿದ್ದೀನಿ, ನೀನು ಅಡುಗೆ ಮನೆ ಕೆಲಸವನ್ನೆಲ್ಲ ಮಾಡಲ್ವಾ, ನಾನೇ ಮಾಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಚಾರು ನೀನು ಮನೆ ಕೆಲಸ ಮಾಡ್ಕೋತ ಕೂತ್ರೆ ಆಫೀಸ್ ಕೆಲಸ ಯಾರು ಮಾಡ್ತಾರೆ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ ಇವಾಗ ಆಫೀಸ್ ಕೆಲಸ ಏನೂ ಇಲ್ಲ ಮೇಡಮ್ ಅಂತ ಹೇಳ್ತಾನೆ. ಅದಕ್ಕೆ ಯಾಕೆ ಕೆಲಸ ಇಲ್ವಾ ಅಂತ ಚಾರು ಕೇಳ್ತಾಳೆ. ಆಗ ರಾಮಾಚಾರಿ ನಾನು ನನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟೆ, ನನ್ನ ಹೆಂಡತಿ ಮತ್ತು ಮಗುನ ಚೆನ್ನಾಗಿ ನೋಡ್ಕೊಳ್ಳೋದೇ ನನ್ನ ಕೆಲಸ. ಇಂಥ ಸಮಯದಲ್ಲಿ ಗಂಡ ಹೆಂಡತಿ ಜೊತೆ ಇರಬೇಕು, ಹೆಂಡ್ತಿನ ಸಂತೋಷವಾಗಿ ನೋಡ್ಕೋಬೇಕು. ಆಗ ಮಾತ್ರ ಹೆಂಡತಿ ಮಗು ಇಬ್ಬರೂ ಆರೋಗ್ಯವಾಗಿ ಇರೋದು. ಸದ್ಯಕ್ಕೆ ಈ ರಾಮಾಚಾರಿಗೆ ಹೆಂಡತಿ ಮಗುನ ಆರೋಗ್ಯ ಇಟ್ಕೊಳ್ಳೋದಷ್ಟೇ ಕೆಲಸ. ಬಸಿರು ಹೆಂಡತಿ ಜೊತೆ ಇದ್ದು ಅವಳ ಸೇವೆ ಮಾಡೋದು ಗಂಡನ ಕರ್ತವ್ಯ, ಅದು ಗಂಡನಿಗೆ ಸಿಗೋ ಪುಣ್ಯ ಅಂತ ಹೇಳ್ತಾನೆ. ಆಗ ಚಾರು, ರಾಮಾಚಾರಿ ನೀನು ಇಷ್ಟಪಟ್ಟು ಮಾಡ್ತಿರೋ ಕೆಲಸ ಅಲ್ವಾ ಅದು, ಯಾಕೆ ಬಿಟ್ಟೆ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಅಂತಹ ಕೆಲಸ ಎಷ್ಟು ಬೇಕಾದರೂ ಸಿಗ್ಬೋದು, ಆದರೆ ಹೆಂಡತಿ ಒಬ್ಬಳೇ ಅಲ್ವಾ, 9 ತಿಂಗಳು ಆಗೋವರೆಗೂ ನನ್ನ ಹೆಂಡತಿಗೆ ಬೇಸರ, ಸಂಕಟ, ನೋವು ಏನೂ ಆಗಬಾರ್ದು, ಅದನ್ನು ನೋಡ್ಕೊಳ್ಳೋದಷ್ಟೇ ನನ್ನ ಕೆಲಸ, ಅಲ್ಲಿವರೆಗೂ ನೀವೇನು ಮಾತಾಡೋಂಗಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಚಾರು ರಾಮಾಚಾರಿ, ಏನು ಏನು ಮೇಡಮ್ ನೀವು ಇಷ್ಟಕ್ಕೆಲ್ಲ ಕಣ್ಣಲ್ಲಿ ನೀರು ತುಂಬ್ಕೋತೀರಿ, ನೀವು ಆರಾಮಾಗಿರಿ, ಅಡುಗೆ ನಾನು ಮಾಡ್ತೀನಿ ಅಂತ ಹೇಳಿದಾಗ ಚಾರು, ನೀನು ಕೆಲಸ ಬಿಡಬೇಕು ಅಂತ ನಾನು ಒಂದ್ಸಲನೂ ಅಂದ್ಕೊಂಡಿಲ್ಲ ರಾಮಾಚಾರಿ, ಆದರೆ ನೀನು ಯಾವಾಗಲೂ ನನ್ನ ಪಕ್ಕದಲ್ಲೇ ಇರಬೇಕು ಅಂದ್ಕೊಂಡಿದ್ದೆ. ನನಗೂ ಆಸೆ ಇತ್ತು, ನನ್ನ ಮನಸ್ಸಲ್ಲಿರೋ ಆಸೆನ ನನಗೆ ಗೊತ್ತಿಲ್ಲದೆ ನೆರವೇರಿಸ್ಬಿಟ್ಟೆ ಅಂತ ರಾಮಾಚಾರಿನ ತಪ್ಕೊಳ್ಳೋಕ್ಕೆ ಹೋಗ್ತಾಳೆ. ಆಗ ರಾಮಾಚಾರಿ ಮೆಹಂದಿ ಹೋಗುತ್ತೆ ಅಂತ ಹೇಳಿ ತಾನೇ ಅವಳನ್ನು ತಪ್ಕೊಳ್ತಾನೆ. ಇತ್ತ ಕಡೆ ಜಯಶಂಕರ್ ಹಾಕಿದ ಬಂದೂಕಿನ ಗುಂಡು ಮಾನ್ಯತಾಳ ಕಾಲಿಗೆ ತಗುಲುತ್ತದೆ. ಅವಳ ಕಾಲು ನೋವಿಂದ ಒದ್ದಾಡ್ತಿರ್ತಾಳೆ. ಆಗ ಅದನ್ನು ನೋಡಿ ಜಯಶಂಕರ್, ಮಾನ್ಯತಾ ನಿನ್ನ ಹಣೆಗೆ ಶೂಟ್ ಮಾಡೋದೇನು ನನಗೆ ದೊಡ್ಡದಲ್ಲ, ಹೇಗಾದರೂ ನೀನು ನನ್ನ ಮಗಳ ಪಾಲಿಗೆ ಸತ್ತು ಹೋಗಿದೀಯ, ನಿನ್ನನ್ನು ಕೊಂದು ನಾನು ಜೈಲಿಗೆ ಹೋದರೆ ನನ್ನ ಮಗಳಿಗೆ ಯಾರೂ ಇರಲ್ಲ ಅಂತ ಆ ಕೆಲಸ ನಾನು ಮಾಡಲ್ಲ. ಈಗ ನಿನಗೆ ನಾನು ಕೊಟ್ಟಿರೋದು ಬರೀ ಸ್ಯಾಂಪಲ್ ಅಷ್ಟೇ, ನಿನ್ನನ್ನು ಜೀವಂತವಾಗಿ ಬಿಟ್ಟಿರೋ ಕಾರಣ ನಮ್ಮ ಅಪ್ಪ ಅಮ್ಮ ಮತ್ತು ನನ್ನ ಮಗಳು. ನನ್ನ ಮಗಳಿಗೆ ನೀನು ಏನಾದರೂ ತೊಂದರೆ ಕೊಟ್ಟರೆ ನಾನಂತೂ ಖಂಡಿತ ಸುಮ್ಮನೆ ಇರಲ್ಲ. ಭೂಮಿಗೆ ಭಾರವಾಗಿ ಹುಟ್ಬಿಟ್ಟಿಯಲ್ಲೇ, ಸ್ಮಶಾನಕ್ಕಾದರೂ ಒಳ್ಳೆ ಹೆಣವಾಗು, ನಿನ್ನ ಪಾಪದ ಜೀವಕ್ಕೆ ಅದೇ ಅಂತ್ಯ ಅಂತ ಹೇಳಿ ಜೆಕೆ ಅಲ್ಲಿಂದ ಹೋಗೋದನ್ನು ನೋಡಿ, ಯಾರೋ ನೀನು ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತ ಜಯಶಂಕರ್ ಕೇಳ್ತಾನೆ. ಅದಕ್ಕೆ ಜೆಕೆ, ನನ್ನ ಹೆಸರು ಜೆಕೆ, ನಮ್ಮ ಮಾನ್ಯತಾ ಮೇಡಮ್ಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದೀನಿ ಸರ್ ಅಂತ ಹೇಳ್ತಾನೆ. ಅದಕ್ಕೆ ಜಯಶಂಕರ್, ಹೆಲ್ಪ್ ಮಾಡೋಕೆ ಸರಿಯಾಗಿ ಹೇಳಿಲ್ಲ ಅಂದರೆ ಅಂತ ಒಂದು ಬಂದೂಕು ತೋರಿಸ್ತಾನೆ. ಆಗ ಜೆಕೆ, ಬೇಡ ಸರ್, ನಾನು ಹೇಳ್ತೀನಿ ಸರ್, ಈ ಸೀತಾಲಕ್ಷ್ಮಿ ಕಡೆಗೆ ಕೈ ತೋರಿಸಿ ಇವಳು ನನ್ನ ಅಕ್ಕನ ಮಗಳು ಸೀತಾಲಕ್ಷ್ಮಿ ಅಂತ ಹೇಳ್ತಾನೆ. ಅದಕ್ಕೆ ಜಯಶಂಕರ್, ನೀನು ಏನೋ ನೀನು ಯಾರಂತಾನೆ ನನಗೆ ಗೊತ್ತಿಲ್ಲ, ಸೀತಾಲಕ್ಷ್ಮಿ ಅಂದರೆ ಯಾರು ಅಂತ ಕೇಳ್ತಾನೆ. ಅದಕ್ಕೆ ಜೆಕೆ, ಡೀಟೇಲಾಗಿ ಹೇಳ್ತೀನಿ, ನನಗೆ ಏನು ಮಾಡಬೇಡಿ ಸರ್, ನಮ್ಮ ಸೀತಾಲಕ್ಷ್ಮಿ ಇದ್ದಾಳಲ್ಲ, ಅವಳು ನಿಮ್ಮ ಅಳಿಯ ರಾಮಾಚಾರಿನ ತುಂಬ ಇಷ್ಟಪಡ್ತಿದ್ಲು. ಆದರೆ ನಮಗೆ ಆಮೇಲೆ ಗೊತ್ತಾಗಿದ್ದು ರಾಮಾಚಾರಿಗೆ ಆಲ್ರೆಡಿ ಮದುವೆಯಾಗಿ ಅವನು ನಿಮ್ಮ ಮಗಳು ಚಾರುನ.